ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ಕೂದಲು ಉದ್ದವಾಗಿ ಮತ್ತು ದಟ್ಟವಾಗಿ ಬೆಳೆಯೋಗೋಸ್ಕರ ಒಂದು ಸುಲಭವಾದ ಆಯಿಲನ್ನು ತಯಾರು ಮಾಡಿಕೊಂಡು ಅದನ್ನು ನೀವು ದಿನಾಲು ಅಥವಾ ನೀವು ಡೈಲಿ ಯೂಸ್ ಮಾಡ್ಬೋದು. ಇಲ್ಲ ಆದರೆ ವಾರದಲ್ಲಿ ಒಂದು ಎರಡು ಸರಿ ಮೂರು ಸರಿ ನೀವು ತಲೆ ಸ್ನಾನ ಮಾಡುವಾಗ ಅದನ್ನು ಹಚ್ಕೊಂಡು ಒಂದು ಒನ್ ಅವರ್ ಬಿಟ್ಟು ಆಮೇಲೆ ನೀವು ತಲೆ ತೊಳ್ಕೊತಾ ಬಂದರೆ ನಿಮ್ಮ ಕೂದಲು ಉದ್ದವಾಗಿ ಬರ್ತಾವ ಮತ್ತು ಕಪ್ಪಾಗಿರ್ತದೆ ಮತ್ತು ದಟ್ಟವಾಗಿ ಬೆಳೀತದೆ. ಇದನ್ನು ಹೇಗೆ ಆಮೇಲೆ ಉದುರ್ತಿರ್ತಾವಲ್ಲ ಅಂಥವ್ರಿಗೂ ಸಹ, ಕೂದಲು ಉದುರೋವ್ರಿಗೂ ಸಹ ತುಂಬ ಉಪಯೋಗ ಆಗ್ತದೆ. ಇದನ್ನು ಹೇಗೆ ಮಾಡುವುದು ಮತ್ತು ಇದನ್ನು ಹೇಗೆ ಇದಕ್ಕೆ ಬೇಕಾಗಿರೋ ಪದಾರ್ಥ ಏನಂತ ನಾನು ತಿಳಿಸ್ಕೊಡ್ತೀನಿ. ಇದಕ್ಕೆ ಫಸ್ಟು ಒಂದು ಒಂದು ಈರುಳ್ಳಿ ತೆಗೆದುಕೊಳ್ಳಿ, ಒಂದು ದೊಡ್ಡದಾಗಿ ಈರುಳ್ಳಿ ತಗೊಳ್ಳಿ. ತಗೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡಿ ಮಿಕ್ಸಿಯಲ್ಲಿ ರುಬ್ಬಿ, ಅದಕ್ಕೆ ನೀರು ಮಾತ್ರ ಹಾಕಬಾರ್ದು, ಹಾಗೇನೆ ಮಿಕ್ಸಿಯಲ್ಲಿ ರುಬ್ಕೋಬೇಕು. ರುಬ್ಕೊಂಡಾದಮೇಲೆ ಅದು ಫುಲ್ ನುಣ್ಣಗಾಗಲ್ಲ ಗೊತ್ತು. ಅದಕ್ಕೆ ನೀವು ಸಾಸಿವೆ ಎಣ್ಣೆ ಇದ್ದರೆ ಒಳ್ಳೆಯದು. ಸಾಸಿವೆ ಎಣ್ಣೆ ಇಲ್ಲದೇ ಇದ್ದರೂ ಕೊಬ್ಬರಿ ಎಣ್ಣೆ ಇರುತ್ತಲ್ಲ, ಅದನ್ನು ಅದಕ್ಕೊಂದು ಸ್ವಲ್ಪ ಹಾಕಿ ಮತ್ತೆ ಮಿಕ್ಸಿ ಹಾಕ್ಕೊಳ್ಳಿ. ಮಿಕ್ಸಿಯನ್ನು ಆನ್ ಮಾಡಿಕೊಂಡು ಮತ್ತೆ ರುಬ್ಕೊಳ್ಳಿ. ಅವಾಗ ಒಂದು ಸ್ವಲ್ಪ ಮೀಡಿಯಮಾಗಿ ನುಣ್ಣಗಾಗ್ತದೆ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಅದನ್ನು ಅದ್ರೊಳಗೆ ಹಾಕ್ಕೊಳ್ಳಿ. ಅದಾದಮೇಲೆ ಅದ್ರ ಜೊತೆಗೇನೆ ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಕರಿಬೇವು ಸೊಪ್ಪು, ಇವು ಮೂರನ್ನು ಎಲ್ಲದಕ್ಕೆ ಹಾಕಿ ನೀಟಾಗಿ ರುಬ್ಕೊಳ್ಳಿ. ರುಬ್ಕೊಂಡಾದಮೇಲೆ ಅದನ್ನು ಒಂದು ಅಲ್ಯೂಮಿನಿಯಂ ಪಾತ್ರೆ ಅಥವಾ ಕಬ್ಬಿಣದ ಪಾತ್ರೆ, ದಪ್ಪವಾಗಿರೋ ತಳ ಇರಬೇಕು, ಅಂಥ ಪಾತ್ರೆಯಲ್ಲಿ ಅದನ್ನೆಲ್ಲ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಆದಮೇಲೆ ಅದಕ್ಕೆ ಒಂದು ಇನ್ನೂರು ಒಂದು ಇನ್ನೂರೈವತ್ತು ಅಷ್ಟು ಕೊಕೊನಟ್ ಆಯಿಲನ್ನು ಅದಕ್ಕೆ ಹಾಕಿ ಹಾಕಿಬಿಟ್ಟು ಒಲೆ ಮೇಲೆ ಇಟ್ಟು ಸಣ್ಣದಾಗಿ ಅದನ್ನು ಕುದಿಸ್ಬೇಕು. ಜೋರಾಗಿ ಇಡಬೇಡಿ, ಒಂದೇ ಸಾರಿ ಸೀದೋಗ್ಬಾರ್ದು, ಅದು ಸಣ್ಣದಾಗಿ ಕುದಿಸ್ಬೇಕು. ಅದು ಕುದೀತಾ ಇರುವಾಗ ಹಾಗೇ ನೀವು ಸ್ಪೂನಿಂದ ಅದನ್ನು ತಿರುಗ್ತಾ ಇರಬೇಕು. ತಿರುಗ್ತಾ ಇದ್ದರೆ ಅದು ಸ್ವಲ್ಪ ಬ್ರೌನಿಷ್ ಕಲರ್, ಹದಿನೈದರಿಂದ ಇಪ್ಪತ್ತು ನಿಮಿಷ ಅದು ಮಿನಿಮಮ್ ಮಾಡಲೇಬೇಕಾಗ್ತದೆ. ಆವಾಗ ಒಂದು ಕಲರ್ ಚೇಂಜ್ ಆಗ್ತದೆ, ಕಲರ್ ಚೇಂಜ್ ಬ್ರೌನಿಷ್ ಆಗ್ತದೆ. ಆಮೇಲೆ ಅದನ್ನು ಒಂದು ಕಡೆ ಇಟ್ಬಿಡಿ, ತಣ್ಣಗಾಗಲಿ. ತಣ್ಣಗೆ ಆದಮೇಲೆ ತಿಳು ಬಟ್ಟೆ ಇರುತ್ತಲ್ಲ, ಆ ತಿಳು ಬಟ್ಟೆಯಲ್ಲಿ ಅದನ್ನೆಲ್ಲ ಹಾಕಿ ಎಣ್ಣೆ ಸಮೇತ ಎಲ್ಲ ಹಾಕಿ ಹಿಂಡ್ಕೊಂಬಿಡಿ. ಬರೀ ಎಣ್ಣೆನ ಸಪ್ರೇಟ್ ಮಾಡ್ಕೊಂಬಿಡಿ, ಹಿಂಡಿಬಿಟ್ಟು ಕ್ಲೀನಾಗಿ ಹಿಂಡ್ಕೊಂಡು ಸಪ್ರೇಟ್ ಮಾಡಿ ಇಟ್ಕೊಂಬಿಡಿ. ತಣ್ಣಗಾದ್ಮೇಲೆ ಒಂದು ಬಾಟ್ಲಿಯಲ್ಲಿ ತೆಗೆದಿಟ್ಕೊಂಬಿಡ್ಬೋದು. ಅದನ್ನು ಒಂದು ತಿಂಗಳು ಒಂದೂವರೆ ತಿಂಗಳು ತನಕ ನೀವು ಯೂಸ್ ಮಾಡ್ಕೋಬೋದು. ಅದನ್ನು ವಾರದಲ್ಲಿ ಒಂದು ಎರಡು ಸರಿ ಮೂರು ಸರಿ ನೀವು ತಲೆ ಸ್ನಾನ ಮಾಡ್ತಿರ್ತೀರಲ್ಲ, ಅವಾಗವಾಗ ಹಚ್ಕೋಬೋದು. ಹಚ್ಕೊಂಡು ನೀಟಾಗಿ ಬಿಟ್ಟು ನೀವು ಮಾ ಸ್ನಾನ ಮಾಡ್ತಾ ಬಂದರೆ ನಿಮ್ಮ ಕೂದಲು ಉದ್ದವಾಗಿ ಬರ್ತದೆ, ಆಮೇಲೆ ದಟ್ಟವಾಗಿ ಬರ್ತದೆ. ಆಮೇಲೆ ಇನ್ನೊಂದು, ನೀವು ಹಿಂಡಿ ತೆಗೆದಿರ್ತಿರಲ್ಲ, ಅದು ಪೌಡರ್ ಬಂದಿರ್ತದೆ, ಆ ಪೌಡರ್ನ ನೀವು ಹಾಗೆ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಪೌಡರ್ ಹಾಗೆ ಇಟ್ಕೊಂಡ್ಬಿಟ್ರೆ ನೀವು ಯಾವಾಗಾದರೂ ತಲೆಗೆ ನೀವು ಒಂದು ವಾರದಲ್ಲಿಯೋ ತಿಂಗಳಿಗೆ ಒಂದು ಸರಿ ತಲೆಗೆ ಫೇಸ್ ಪ್ಯಾಕ್ ತಲೆ ಹೇರ್ ಪ್ಯಾಕ್ ಥರ ಮಾಡ್ಕೋಬೋದು. ಅದಕ್ಕೇನಿಲ್ಲ, ಅದಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಪೇಸ್ಟ್ ಥರ ಮಾಡಿಕೊಂಡು ತಲೆಗೆಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ನೀವು ಸ್ನಾನ ಮಾಡೋದ್ರಿಂದ ತುಂಬ ಯೂಸ್ ಆಗುತ್ತೆ. ಇಲ್ಲಾಂದರೆ ಬೇಡ ಅಂದರೆ ನೀವು ಬಿಸಾಕ್ಬೋದು ಅಷ್ಟೇ.
ಈ ಆಯಿಲನ್ನು ಮಾತ್ರ ನೀವು ಒಂದು ಒಂದೂವರೆ ತಿಂಗಳೇ ಇಟ್ಕೋಬೋದು. ಆಮೇಲೆ ಅದು ಕಾಲದ ಮತ್ತು ಇದೇ ಥರ ನೀವು ಮಾಡ್ಕೊತ ಬನ್ನಿ. ನೀವು ಒಂದು ಒಂದು ಎರಡು ಮೂರು ಸರಿ ಎರಡರಿಂದ ಮೂರು ತಿಂಗಳು ಈ ಥರ ನೀವು ಇದನ್ನು ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗ್ತದೆ ಇದು ರಿಸಲ್ಟ್ ಏನಂತಂದು. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿ ನಿಮ್ಗೆ ಬೇಕಾದ್ರೆ ಮತ್ತೆ ನೀವು ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಆಮೇಲೆ ಇವತ್ತಿನ ವಿಡಿಯೋದೊಂದಿಗೆ ಮುಕ್ತಾಯ ಮಾಡ್ತೀನಿ. ಆಮೇಲೆ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.